ಭ್ರಷ್ಟತೆಯನ್ನು ಮೈಗೂಡಿಸ್ಕೊಂಡಿರೋಂಥ ವ್ಯಕ್ತಿಗಳ ಆರೋಗ್ಯ ಖಂಡಿತ ಚೆನ್ನಾಗಿರಲ್ಲ.
ಇರಲ್ಲ.
ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅದು ಗೊತ್ತಿಲ್ಲ, ಅವ್ರ ಮಕ್ಕಳ ಮೇಲೆ ಕೂಡ ಅದು ಪರಿಣಾಮ ಬೀರುತ್ತೆ.
ಖಂಡಿತ ಬಿದ್ದೇ ಬೀರುತ್ತೆ. ಏನಕ್ಕೆ ಅಂದರೆ
ಅವ್ರು ಆಕ್ಸಿಡೆಂಟ್ ಮಾಡ್ಕೋತಾರೆ, ಅಪಮೃತ್ಯುಗೀಡಾಗ್ತಾರೆ, ಈ ಥರದ್ದು ಕೂಡ ಸುಮಾರು ಅಂದರೆ.
ತುಂಬ ಅವ್ರಿಗೆ ಆ ವ್ಯಾಲ್ಯೂ ಗೊತ್ತಿರೋದಿಲ್ಲ. ಈಗ ಪ್ರತಿಯೊಂದು ಜೀವಿಗೂ ಒಂದು ಗುರಿ ಇರಬೇಕು. ಈಗ ಒಂದು ಮಗು ಅಂತಂದರೆ ಅದಕ್ಕೊಂದು ಗುರಿ ಇರಬೇಕು. ನಾನು ಏನಾಗಬೇಕು, ನಾನು ಏನು ಮಾಡಬೇಕು ಅಂತ. ಇಲ್ಲಿ ಗುರಿನೇ ಇಲ್ವಲ್ಲ ನಿಮ್ಮ ಮಕ್ಕಳಿಗೆ. ಆಸ್ತಿ ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ, ಅವನ ಗುರಿ ಏನು ಅಂದರೆ ಅವಾಗ ಅವನು ಒಂದು ವಯಸ್ಸಿಗೆ ಬರೋ ಅಷ್ಟರಲ್ಲಿ ಅವನ ಮೈಂಡು ಎಲ್ಲದೂ ಇದೆ. ಈಗ ನೀನು ಸುಮ್ಮನೆ ಏನು ಮಾಡ್ತೀಯಾ? ಈಗ ನಿನಗೆ ಕೆಲಸನೇ ಇಲ್ಲ, ಈಗ ನಿನಗೆ ಏನೋ ಒಂದು ಗುರಿ ಇರಬೇಕಾಗಿತ್ತು, ಏನೋ ಒಂದು ಸಾಧನೆ ಮಾಡಬೇಕಿತ್ತು, ಸಾಧನೆ ಅಪನೆ ಮಾಡಿಬಿಟ್ಟಿದ್ದಾನೆ ಎಲ್ಲ. ಈಗ ಆಸ್ತಿ ಮಾಡಬೇಕಿತ್ತು, ಬೇಕು ದುಡ್ಡು, ಅದೇ ಎಲ್ಲ ಇದೆ, ಮನೆ ಮುಂದೆ ಅಷ್ಟು ಕಾರ್ ಇದೆ, ಬಂಗ್ಲೋ ಇದೆ, ಎಲ್ಲ ಇದೆ, ಏನು ಬೇಕು ಎಲ್ಲ ಸಿಕ್ಕುತ್ತೆ. ಈಗ ನೀನೇನು ಮಾಡ್ತೀಯಾ? ಈಗ ನಾನೇನು ಮಾಡ್ತೀನಿ? ಕೊನೆಗೆ ಒಂದು ಲೈಂಗಿಕತೆ ಅಂತ ಹೋಗೋದು. ಹಾಗಾಗಿ ಮಕ್ಕಳುಗಳು ಆಮೇಲೆ ರ್ಯಾಶ್ ಡ್ರೈವಿಂಗು, ಡ್ರಗ್ ಅಡಿಕ್ಷನ್ನು, ಹುಡುಗಿರ ಹುಚ್ಚು, ಇದೆಲ್ಲ ಯಾವಾಗ ಆಗೋದು ಅಂತಂದರೆ ಭ್ರಷ್ಟರು ಅಂತ ಯಾರಿರ್ತಾರೆ ಅವರ ಮಕ್ಕಳಿಗೆ ಗೊತ್ತಿರುತ್ತೆ, ಇದು ನ್ಯಾಯದ ಸಂಪಾದನೆ ಅಲ್ಲ, ಇದು ನ್ಯಾಯದ ಸಂಪಾದನೆ ಅಲ್ಲ, ನಮ್ಮಪ್ಪ ನ್ಯಾಯವಾಗಿ ಮಾಡಿಲ್ಲ. ಸೊ ಅವ್ರಿಗೆ ಅದನ್ನು ಖರ್ಚು ಮಾಡ್ಬೇಕಾದ್ರೆ ಏನು ಅನ್ಸಲ್ಲ, ಪಾಪ ಪ್ರಜ್ಞೆ ಬರಲ್ಲ ಅವ್ರಿಗೆ.
ಎಕ್ಸಾಕ್ಟ್ಲಿ.
ಯಾರ್ದೋ ಬಿಡು ಅಂತ ಹೇಳಿ ಮಾಡ್ತಾರೆ. ಅದೇ ನೋಡಿ, ನಾವು ದುಡ್ದಿರೋ ದುಡ್ಡಾದರೆ ಕೊಡ್ಬೇಕಾದ್ರೆ ಯೋಚನೆ ಮಾಡ್ತೀವಿ, ಎಷ್ಟು ಕಷ್ಟಪಟ್ಟಿದ್ದೀವಿ ತಡಿಯಪ್ಪ ಅಂತ ಬಾರ್ಗೇನ್ ಮಾಡ್ತೀವಿ ನಾವು ಕಷ್ಟಪಟ್ಟಿರೋ ದುಡ್ಡಾದರೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಹಾಗಾಗಿ ಪ್ರಾಮಾಣಿಕತೆಯಿಂದ ಯಾವ ಗುಡ್ ಹಾರ್ಮೋನು ಬಿಡುಗಡೆ ಆಗಲ್ಲ. ಕಾರ್ಟಿಸಾಲು, ಎಪಿನೆಫ್ರಿನು, ನಾನ್ ಎಪಿನೆಫ್ರಿನು, ಈ ಥರದ ಹಾರ್ಮೋನುಗಳೇ ಬಿಡುಗಡೆ ಆಗೋದು.
ಅಂದ್ರೆ ಇವೆಲ್ಲ ಸ್ಟ್ರೆಸ್ ಕೊಡುವಂಥದ್ದು.
ಸ್ಟ್ರೆಸ್ ಕೊಡೋ ಅಂಥದ್ದು, ಅದು ದೇಹನ ಡ್ಯಾಮೇಜ್ ಮಾಡೋ ಅಂಥದ್ದು. ಆಮೇಲೆ ಯಾವಾಗಲೂ ಲಿಂಬಿಕ್ಕಲ್ಲೇ ಇರ್ತಾರೆ ಅವರು, ಪ್ರಿಫ್ರಾಂಟಲ್ ಕಾರ್ಟೆಕ್ಸು ಒಳ್ಳೆ ಥಿಂಕಿಂಗೇ ಬರಲ್ಲ. ಸೊ ಕುಡುಕರಾಗ್ತಾರೆ, ಡ್ರಗ್ ಅಡಿಕ್ಟ್ ಆಗ್ತಾರೆ, ಜೂಜಾಡ್ತಾರೆ, ಬೇರೆ ಬೇರೆ ಈ ಥರದ್ದು ನಾವು ಏನು ಕೆಟ್ಟದು ಅಂತ ಅಂತೀವೋ ಫುಲ್ ನೆಗೆಟಿವಿಟಿ ಕಡೆಗೆ ಅವ್ರು ಹೋಗ್ತಾರೆ. ಅದ್ರ ಜೊತೆ ಸೈಕಾಲಜಿಕಲಿ ಯಾವತ್ತೂ ಅವರು ಕಾನ್ಫಿಡೆಂಟಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ ಭ್ರಷ್ಟರು. ಅವರು ಕಣ್ಣಿಗೆ ಕಣ್ಣನ್ನು ಕೊಟ್ಟು ಅವರ ದೃಷ್ಟಿ ನೋಡೋಕ್ಕಾಗೋದಿಲ್ಲ ಅವ್ರಿಗೆ. ಏಕೆಂದರೆ ಒಳಗಡೆ ಒಂದು ಗೊತ್ತಿರುತ್ತೆ, ನೀನು ಕಳ್ಳ, ನೀನು ಸುಳ್ಳ ಅನ್ನೋದು ಇದ್ದೇ ಇರುತ್ತೆ.